ನಮಸ್ಕಾರ, Dr. Anjanappa, senior surgeon, surgery professor, former dean, former medical superintendent. ಇದೆಲ್ಲ ನನ್ನ ಬಗ್ಗೆ ನಾನೇ ಕೇಳ್ಕೊಳ್ತಾ ಇದ್ದೀನಿ ಅಂದರೆ, ನಾನು ಆಡಿದ ಮಾತಿಗೆ ಒಂದು ಗೌರವ, ಒಂದು ಬೆಲೆ ಇರಬೇಕು. ನಾನು ಏನೇ ಮಾತನಾಡಿದರೂ ವೈಜ್ಞಾನಿಕ ವಿಚಾರಗಳನ್ನು ಜನಸಾಮಾನ್ಯರಿಗೆ ತಲುಪಿಸುವುದು ನನ್ನ ಕರ್ತವ್ಯ ಅಂತ ನಾನು ಮಾತಾಡ್ತೀನಿ. ಯಾಕಂದರೆ ನಾನು ಹುಟ್ಟಿ ಬೆಳೆದಿದ್ದ ಹಳ್ಳಿಗಾಡಿನಲ್ಲಿ 10ನೇ ಕ್ಲಾಸ್ನವರೆಗೂ ದನ ಕಾಯ್ಕೊಂಡಿದ್ದಂಥ ಒಬ್ಬ ಹುಡುಗ, I am an internationally famous surgeon and a teacher ಆಗಬೇಕು ಅಂದರೆ ಅನೇಕ ಮಕ್ಕಳಿಗೆ ಇದೊಂದು ಮಾರ್ಗದರ್ಶನ ಆಗಲಿ ಅನ್ನೋ ಉದ್ದೇಶದಿಂದ ನನ್ನ ಬಗ್ಗೆ ನಾನು ನಾಲ್ಕು ಮಾತನ್ನು ಹೇಳ್ಕೊಳ್ತಾ ಇದ್ದೀನಿ. ಯಾರು ಕೂಡ ತಪ್ಪು ತಿಳ್ಕೊಬಾರ್ದು, ಡಾಕ್ಟರ್ ಜಂಬ ಕೊಚ್ಕೊಳ್ತಾ ಇದ್ದಾರೆ ಅಂತ. ಬಟ್ ಈಗ ನಾನು ಮಾತನಾಡುವುದು ಜನಸಾಮಾನ್ಯರು. ಯಾಕಂದ್ರೆ ನಾನು ಮೆಡಿಕಲ್ ಕಾಲೇಜಿನಲ್ಲಿ ಪ್ರೊಫೆಸರ್ ಆಗಿ ಮೆಡಿಕಲ್ ಸ್ಟೂಡೆಂಟ್ಸ್ಗೆ ಏನು ತಿಳಿಸ್ತೀನಲ್ಲ, ಅದನ್ನು ಜನಸಾಮಾನ್ಯರಿಗೆ ತಲುಪಬೇಕು. ನನ್ನ ವಿದ್ಯೆಗೆ ಅವತ್ತು ಗೌರವ ಸಲ್ಲುತ್ತೆ ಅನ್ನೋ ದೃಷ್ಟಿಯಿಂದ ಇವತ್ತು ಒಂದು ಟಾಪಿಕ್ ತೊಗೊಳ್ತಿದ್ದೀನಿ. ಯಾವಾಗಲೂ ಮಾತೆತ್ತಿರೆ ಹಿರಿಯರಿಗೆ ಅಂದರೆ 60 ವರ್ಷದ ಮೇಲಿನವರಿಗೆ ಇಮ್ಯುನಿಟಿ ಕಡಿಮೆ ಅಂತ. ಹಂಗಂದ್ರೆ ಏನು ಡಾಕ್ಟ್ರೇ ಅಂತ ಕೇಳಿದಾಗೆ ನಿಮ್ಗೊಂದು ಎಕ್ಸಾಂಪಲ್ ಕೊಡ್ತೀನಿ ನಾನು. ಸೊ ಈ ಇಮ್ಯೂನ್ ಸಿಸ್ಟಮ್ ಅಂದರೆ ನಾನು ಕರೆಕ್ಟಾಗಿ ನಿಮಗೆ ವೈದ್ಯಕೀಯ ಡೆಫಿನೇಷನ್ ಇಂಗ್ಲೀಷ್ನಲ್ಲಿದೆ, ಅದನ್ನು ಹೇಳಿ ನಿಮ್ಗೆ ಅರ್ಥ ಹಂಗೆ ಹೇಳ್ತೀನಿ. ಇಮ್ಯೂನ್ ಸಿಸ್ಟಮ್ ನನ್ನ ಬುಕ್ನಲ್ಲಿ ಏನು ಬರ್ದಿದೆ ಅಂದರೆ, is composed of special cells. Cells ಅಂದರೆ ನಮ್ಮ ದೇಹದಲ್ಲಿರುವ ಆ ಕೋಶ, ಜೀವಕೋಶ. ನಿಮಗೆ ನೆನಪಿರಲಿ, 22 ಮಿಲಿಯನ್ ಸೆಲ್ಸ್ ಇದಾವೆ ನಮ್ಮ ದೇಹದಲ್ಲಿ. ನಿಮ್ಗೆ ಅರ್ಥ ಆಗಬೇಕು ಅಂದರೆ, ಒಂದು ಬ್ಯಾಕ್ಟೀರಿಯಾಗೆ ಒಂದೇ ಸೆಲ್ಲು, ಒಂದು ವೈರಸ್ಗೆ ತನ್ನದೇ ಆದ ಸ್ವಂತ ಸೆಲ್ ಕೂಡ ಇಲ್ಲ. ನೋಡಿ, ನಾನು ಮಾತನಾಡುವಾಗೆ ನಿಮಗೆ ವಿಜ್ಞಾನ ಅರ್ಥ ಆಗಂಗೆ ಹೇಳ್ತಾ ಇದ್ದೀನಿ ನಾನು. ವೈರಸ್ಗೆ ತನ್ನದೇ ಆದ ಒಂದು ಸೆಲ್ ಇಲ್ಲ, ಆದರೂ ಕೂಡ ಇಂಥ ವೈರಸ್ಸು ಇಡೀ ಪ್ರಪಂಚವನ್ನೇ ಅಲುಗಾಡಿಸಿತು ಅಂದರೆ ನಿಮ್ಗೆ ಆಶ್ಚರ್ಯ ಆಗ್ಬೋದು. ಇದು ವಿಜ್ಞಾನದ ಅದ್ಭುತ, ಈ ಆಶ್ಚರ್ಯ. ಅದನ್ನು ನಿಮ್ಗೆ ಹೇಳಕ್ ಹೊರಟಿದ್ದೀನಿ. ನಮ್ಮ ಇಷ್ಟು ಸೆಲ್ಸ್ ಇದಾವಲ್ಲ, ಅದರೊಳಗೆ ಸ್ಪೆಷಲ್ ಸೆಲ್ಸ್ ಇರ್ತವೆ, ಪ್ರೋಟೀನ್ಸ್ ಇರ್ತವೆ, ಟಿಶ್ಯೂಸ್. ಟಿಶ್ಯೂಸ್ ಅಂದರೆ ಇವಾಗ ಪ್ಯಾಂಕ್ರಿಯಾಸು ಒಂದು ಟಿಶ್ಯೂ, ನಿಮ್ಮ ಟಾನ್ಸಿಲ್ ಒಂದು ಟಿಶ್ಯೂ, ಆ್ಯಂಡ್ ಆರ್ಗನ್ಸ್ ಅಂದರೆ ಲಿವರ್ ಒಂದು ಆರ್ಗನ್ನು, ಆ್ಯಂಡ್ ಇವಿಷ್ಟು ಕೂಡ they protect against germs and micro organisms. ಅಂದರೆ ನಮ್ಮ ದೇಹದಕ್ಕೆ ಹೊರಗಡೆಯಿಂದ ಯಾವುದೋ ಒಂದು ಮೈಕ್ರೋ ಆರ್ಗ್ಯಾನಿಸಮ್, ಅದ್ರ ಬಗ್ಗೆ ನಿಮ್ಗೆ ಅರ್ಥ ಆಗಬೇಕು ಅಂದರೆ, ಮೈಕ್ರೋ ಆರ್ಗ್ಯಾನಿಸಮ್ ಅಂದರೆ ಮತ್ತೆ ವೈರಸ್ಸು, ಬ್ಯಾಕ್ಟೀರಿಯಾ, ಪ್ರೋಟೋಸೋವಾ, ಇವು ನಮ್ಮ ದೇಹ, ಅವು ಕೂಡ ಭೂಮಿಯ ಮೇಲೆ ದೇವರು ಸೃಷ್ಟಿರತಕ್ಕಂಥ ನಮ್ಮಂಥ ಜೀವಿಗಳು. ಆದರೆ ನಮ್ಮಂಥ ಶಕ್ತಿಶಾಲಿ ಜೀವಿಗಳಲ್ಲ. ಯಾಕಂದರೆ ಅಲ್ಲಿ ಇರೋದು ಒಂದೇ ಒಂದು ಸೆಲ್ಲು. ಆದರೆ ಅಂಥ ವೈರಸ್ಸು, ಬ್ಯಾಕ್ಟೀರಿಯಾ ಕೂಡ ಒಬ್ಬ ಮನುಷ್ಯನಿಗೆ ಕಾಯಿಲೆ ತಂದು ಅವನ್ನ ಕೊಲ್ಲಬಹುದು ಅನ್ನೋದನ್ನು ನಿಮ್ಗೆ ಹೇಳಕ್ ಹೊರಟಿದ್ದೆ ನಾನು. ಇಮ್ಯುನಿಟಿ ಅಂದರೆ ಏನು? ಇಂಥ ಒಂದು ಹೊರಗಿನ ಫಾರಿನ್ ಬಾಡಿ, ಇದನ್ನು ಫಾರಿನ್ ಬಾಡಿ ನಮ್ಮ ದೇಹಕ್ಕೆ ಒಕ್ಕಾಗ, ನಮ್ಮ ದೇಹದಲ್ಲಿ ನಾನು ಅವಾಗಲೇ ತಿಳಿಸಿದಂಗೆ ನಿಮಗೆ ಅನೇಕ ಸ್ಪೆಷಲ್ ಆರ್ಗನ್ಸು, ಸಿಸ್ಟಮ್ಸು, ಪರ್ಟಿಕ್ಯುಲರ್ ನಿಮಗೆ ಅರ್ಥ ಆಗಬೇಕು ಅಂದರೆ ನಿಮಗೆ WBCs ಇದ್ದಾವೆ. ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಅದು ಸೆಲ್, ಬಿಳಿ ರಕ್ತ ಕಣ ಇದೆಯಲ್ಲ, ಅದು ಸೋಲ್ಜರ್ ಅಂತೀವಿ ನಮ್ಮ ದೇಹದಲ್ಲಿ. ಇದನ್ನ ಇಮ್ಯೂನ್ ಸಿಸ್ಟಮ್ನ ಒಂದು ಭಾಗ. ಸೊ ಯಾವುದೇ ಒಂದು ವೈರಸ್ ಅಥವಾ ಬ್ಯಾಕ್ಟೀರಿಯಾ ನಮ್ಮ ದೇಹದೊಳಗೆ ಎಂಟರ್ ಆದಾಗೆ ಅದನ್ನು ಗುರ್ತಿಡಿದು ಅದನ್ನು ಎದುರಿಸೋ ಸಿಸ್ಟಮ್ ಇದೆಯಲ್ಲ, ಅದನ್ನು ಇಮ್ಯೂನ್ ಸಿಸ್ಟಮ್ ಅಂತೀವಿ ನಾವು.
ಭಾಳ ಜನ ನನ್ನ ಕೇಳ್ತಾರೆ, ಡಾಕ್ಟ್ರೇ ಇಮ್ಯೂನ್ ಸಿಸ್ಟಮ್ನ ಇಂಪ್ರೂವ್ ಮಾಡ್ಕೋಬೇಕಾದ್ರೆ ಅನೇಕ ಪ್ರೈವೇಟ್ ಡ್ರಿಂಕ್ಸ್ ಎಲ್ಲ ಬಂದ್ಬಿಟ್ಟಿದೆ, ಇವಾಗ ಮಾರ್ಕೆಟೆಡ್ ಡ್ರಿಂಕ್ಸ್ ಬಂದಿದ್ದಾವೆ, ಅದೆಲ್ಲ ಬೇಕಾ ಡಾಕ್ಟ್ರೇ ಅಂತ ನಾನು ಕೇಳಿದಾಗೆ ನಾನು ಒಂದು ಭಾಳ ಸರಳ ಸಂದೇಶ ಹೇಳಿದೆ. ಅಣ್ಣ, ನಿನ್ನ ಇಮ್ಯೂನ್ ಸಿಸ್ಟಮ್ ಇಂಪ್ರೂವ್ ಆಗಬೇಕಾದ್ರೆ ನೀನು ಮದುವೆ ಆಗಿದ್ರೆ ನಿನ್ನ ಹೆಂಡ್ತಿ ಹಾಕೋ ಊಟನ ಚಲೋ ಹೊತ್ನಾಗ ಊಟ ಮಾಡು. ನಿನ್ನ ಮದುವೆ ಆಗದಿದ್ರೆ ಅಮ್ಮ ಮಾಡಿ ಹಾಕಿದಂಥ ಎಲ್ಲ ಅಡುಗೆನ, ಸೊಪ್ಪು ತರಕಾರಿನ, ದೇವ್ರು ಕೊಟ್ಟಂಥ ಎಲ್ಲ ಹಣ್ಣುಗಳನ್ನ, ಸೀಸನಲ್ ಫ್ರೂಟ್ಗಳನ್ನ ತಿನ್ನೋಣ, ಅಷ್ಟು ಸಾಕು, ನಿನ್ಗೆ ಯಾವಾಗಲೂ ಮಾರ್ಕೆಟೆಡ್ ಡ್ರಿಂಕ್ಸು ಇವೆಲ್ಲ ಬೇಡ ಅಂತ. ಅಷ್ಟು ಸರಳ ವಿಜ್ಞಾನ ಹೆಂಗೆ ಜನಗಳಿಗೆ ಟೋಪಿ ಹಾಕ್ತಾರೆ ಅಂದರೆ ಅದನ್ನು ಕೂಡ ನಿಮಗೆ ಮೆನ್ಷನ್ ಮಾಡೋದಕ್ಕೆ ಹೋಗ್ತಿದ್ದೀನಿ. ಅದಕ್ಕೆ ಭಾಳ ಸಾರಿ ನಾನು ಮಾತಾಡೋವಾಗ ಹೇಳ್ತೀನಿ, ನಮ್ಮ ದುಶ್ಮನ್ ಯಾರಂದರೆ ವೈರಸ್ಗಿಂತೂ ದೊಡ್ಡ ದುಶ್ಮನ್ನು ನಮ್ಮ ಮನುಷ್ಯರೇನೆ. ಮಿಸ್ಲೀಡ್ ಮಾಡ್ತಾರೆ, ತಪ್ಪು ತಪ್ಪು ಇನ್ಫಾರ್ಮೇಷನ್ ಕೊಡ್ತಾರೆ. ಅದಕ್ಕೆ ನಿಮ್ಗೆ ಸಿಂಪಲ್ ಒಂದು ಎಕ್ಸಾಂಪಲ್ ಕೊಡ್ತೀನಿ. ನಾನು ಒಂದು ಮಾಧ್ಯಮದಲ್ಲಿ ಎರಡನೇ ಅಲೆಯ ಸಮಯದಲ್ಲಿ ನನಗೊಂದು ಕ್ವಶನ್ ಕೇಳಿ ಸುವರ್ಣ ಟಿವಿಯೊಳಗೆ, ಅಲ್ಲ ಡಾಕ್ಟ್ರೇ, ಯುರೋಪ್ನೊಳಗೆ ಜನ ಅಷ್ಟೊಂದು ಜನ ಹಂಗೆ ಬಿದ್ದು ಸತ್ತೋಗ್ತಾರೆ, ನಮ್ಮ ದೇಶದಲ್ಲಿ ಯಾಕೆ ಅಂಥ ಸಾವುಗಳಿಲ್ಲ ಅಂದಾಗೆ ಅವ್ರಿಗೆ ಹೇಳಿದೆ, ಅಮ್ಮ ನಾನು ನಿಮ್ಮ ಮುಂದೆ ಕೂತಿರೋನು ಸೂಟ್ ಹಾಕ್ಕೊಂಡು ಕೂತಿದ್ರು ಕೂಡ, ನಾನೊಬ್ಬ ಪ್ರೊಫೆಸರ್ ಆದರೂ ಕೂಡ ನನ್ನ ಬ್ಯಾಕ್ಗ್ರೌಂಡು, ನಾನೊಬ್ಬ ಹಳ್ಳಿಯ ರೈತನ ಮಗ, ನಾನು ಹೆಮ್ಮೆಯಿಂದ ಇದನ್ನು ಹೇಳ್ಕೊಳ್ತೀನಿ. ನಾನು ಚಿಕ್ಕ ಹುಡುಗನಾಗೆ ಕೇಳಿದ ಮಾತು ಇವತ್ತು ಎಷ್ಟು ರಿಲೆವೆಂಟು ನನಗೆ ಒಬ್ಬ ಪ್ರೊಫೆಸರ್ ಆಗಿ ಅನ್ನೋದಕ್ಕೆ ನಿಮ್ಗೆ ಹೇಳ್ತಾ ಇದ್ದೀನಿ. ನನ್ನ ತಂದೆ 2ನೇ ಕ್ಲಾಸ್ ಓದಿದ್ರು ಕೂಡ ನಾಟಿ ವೈದ್ಯರು ನನ್ನ ತಂದೆ. ಸುತ್ತು ಹತ್ತೂರಿನಲ್ಲಿ ಯಾವುದೇ ಕುರಿ ಹೊಟ್ಟೆ ಊದ್ಕೊಂಡ್ರೆ ನನ್ನ ಅಪ್ಪನ ಕರ್ಕೊಂಡು ಹೋಗೋರು. ಆ ಹೆಮ್ಮೆ ನನಗಿದೆ. ಆ ಮಾತಿನಲ್ಲಿ ನನ್ನಪ್ಪ ಹೇಳಿದ ಮಾತನ್ನು ಇವತ್ತಿಲ್ಲಿ ರಿಪೀಟ್ ಮಾಡ್ತೀನಿ. ನನ್ನಪ್ಪ ಹೇಳೋರು, ಬೀದಿ ಮಕ್ಕಳು ಬೆಳ್ಕೊಂಡೋದು, ಕೋಣೆ ಮಕ್ಕಳು ಕೊಳ್ತ್ಕೊಂಡೋದು ಅಂತ. ಅಂದರೆ ಅರ್ಥ ಇಷ್ಟೇ. ಮಕ್ಕಳು ನೀವು ನೋಡಿದ್ದೀರಿ, ಇವತ್ತು ಬೆಂಗಳೂರಿನಾಗೂ ಕೂಡ ನೋಡಿ, ಗುಲ್ಬರ್ಗಾದವರು ಪಾಪ ಜೀವನಕ್ಕೋಸ್ಕರವಾಗಿ ತಮ್ಮ ಮಕ್ಕಳನ್ನ ಅಲ್ಲೇ ಮಣ್ಣಲ್ಲಿ ಆಡಕ್ಕೆ ಬಿಟ್ಬಿಟ್ಟು ಮಂಕ್ರಿ ಹೊರ್ತಿರ್ತಾರೆ. ಮಧ್ಯೆ ಯಾವಾಗಲೂ ಒಂದು ಬಂದು ಆ ತಾಯಿ ಅವ್ರಿಗೊಂಚೂರು ಮಲೆ ಹಾಲು ಕುಡಿಸ್ತಾಳೆ. ಅಂಥ ಮಕ್ಕಳಿಗೆ ಯಾವ ಕಾಯಿಲೆನೂ ಬರಲ್ಲ. ಯಾಕೆ ಬರಲ್ಲ? ಅವ್ರಿಗೆ ನ್ಯಾಚುರಲ್ ಇಮ್ಯುನಿಟಿ. ಅಂದರೆ ಈ ಮಕ್ಕಳು ಅಟ್ಮಾಸ್ಫಿಯರ್ನಲ್ಲಿ ಇರ್ತಕ್ಕಂಥ ಬ್ಯಾಕ್ಟೀರಿಯಾ, ನ್ಯಾಚುರಲ್ ಬ್ಯಾಕ್ಟೀರಿಯಾ ವೈರಸ್ಗೆ ಆಲ್ರೆಡಿ ಎಕ್ಸ್ಪೋಸ್ ಆಗಿರೋದ್ರಿಂದ ಅವನ ದೇಹದ ಇಮ್ಯೂನ್ ಸಿಸ್ಟಮ್ಮು ಅದನ್ನು ಗುರ್ತಿಡಿದು ಆಲ್ರೆಡಿ ಅವನ ದೇಹದಲ್ಲಿ ಆಂಟಿಬಾಡೀಸ್ನ ರೆಡಿ ಮಾಡಿ ಇಟ್ಕೊಳ್ಳುತ್ತೆ. ಆದರೆ ನಿಮ್ಮ ಮಕ್ಕಳನ್ನ ಕೋಣೆ ಮಕ್ಕಳು ಅಂದರೆ ನೀವು ಭಾಳ ನಾಜೂಕಾಗಿ ಮಗುವನ್ನು ನೆಲಕ್ಕೂ ಬಿಡ್ದಿರೆ ಮಿನರಲ್ ವಾಟರ್ ಕೊಟ್ಕೊಂಡು ಸಾಕಿಸ್ತಿರಲ್ಲ, ತುಪ್ಪ ಅನ್ನ ಹಾಕಿ ಮಣ್ಣಿಗೆ ಬಿಟ್ಟಿರಲ್ಲ. ಅಂಥ ಮಕ್ಕಳು ನ್ಯಾಚುರಲ್ ಆಂಟಿ ಇದಕ್ಕೆ ವೈರಸಸ್ಗೆ ಬ್ಯಾಕ್ಟೀರಿಯಾಗೆ ಎಕ್ಸ್ಪೋಸ್ ಆಗಿರಲ್ಲ. ಅಂಥ ಮಗು ಒಂದ್ಸಾರಿ ಬೀದಿಗೆ ಬಂತು ಅಂದರೆ, ಒಂದ್ಸಾರಿ ಒಂದು ಬ್ಯಾಕ್ಟೀರಿಯಾ ಅಟ್ಯಾಕ್ ಮಾಡ್ತು ಅಂದರೆ is no more. ಇದನ್ನ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಹಿರಿಯರು ಎಂಥ ಒಳ್ಳೆಯ ಮಾತನ್ನು ಹೇಳಿದ್ದಾರೆ ಅನ್ನೋದಕ್ಕೋಸ್ಕರ ನಾನು ಇದನ್ನು ಕೋಟ್ ಮಾಡ್ತಾಯಿದ್ದೀನಿ. ನೋಡಿ, ನನಗೆ ಗ್ರೇಟ್ ಅಡ್ವಾಂಟೇಜ್, ನಾನು ಯಾವಾಗಲೂ ಹೆಮ್ಮೆಯಿಂದ ಹೇಳ್ಕೊಳ್ಳೋದು, ಈ ಹಳ್ಳಿ ಬ್ಯಾಕ್ಗ್ರೌಂಡಿಂದ ಬಂದಿರೋರಿಗೆ ಇದೊಂದು ಗ್ರೇಟ್ ಅಡ್ವಾಂಟೇಜು. ಇದು ಜೀವನದ ಸಾರ ಅನ್ಕೋತೀನಿ ನಾನು. ನೋಡಿ, ಏನು ಓದಿದ್ದೋರು, ಯಾವತ್ತು ಯಾವ ಮೆಡಿಕಲ್ ಕಾಲೇಜ್ಗೆ ಹೋಗ್ದಿದ್ದೋರು, ಯಾವತ್ತು ಯಾವ ಯೂನಿವರ್ಸಿಟಿಗೆ ಹೋಗ್ದಿದ್ದ ನನ್ನಪ್ಪ ಎಂಥ ಒಳ್ಳೆ ಮಾತು. ಇವತ್ತು ನಾನು MBBS, MS, FICS, professor in a medical college, international, I am quoting my father's statement. ನನ್ನ ಅಪ್ಪನ ಮಾತನ್ನು ಇವತ್ತು ನಾನು ಕೋಟ್ ಮಾಡ್ತೀನಿ. ಅದರಲ್ಲಿ ಎಷ್ಟು ವಿಜ್ಞಾನ ಇದೆ ಅನ್ನೋದಕ್ಕೆ ನನಗೆ ಹೆಮ್ಮೆ ಅನಿಸುತ್ತೆ. ಇಂಥ ವಿಚಾರಗಳು ನಿಜವಾಗ್ಲೂ ಹೇಳ್ತೀನಿ. ನಾನು ಯಾಕೆ ಈ ನಿಮ್ಮ ಈ ಮಿತ್ರರ ಮುಖಾಂತರ ನಿಮ್ಮ ಜೊತೆಯಲ್ಲಿ ನಾನು ಈ ಮಾತಾಡ್ತಾ ಇದ್ದೀನಿ ಅಂದರೆ, ಇದು ನನಗೊಂದು ಅವಕಾಶ. ನಮ್ಮಂಥವರ ವಿದ್ಯೆ ಜನಸಾಮಾನ್ಯರಿಗೆ ತಲುಪಬೇಕು. ಬರೀ ಮೆಡಿಕಲ್ ಕಾಲೇಜಿನಲ್ಲಿ, ಯೂನಿವರ್ಸಿಟಿ ಒಳಗೆ ನಾನು ಲಂಡನ್ನಾಗ ಹೋಗಿ ಟಾಕ್ ಕೊಡೋದಲ್ಲ, ನನ್ನ ಜನರಿಗೆ, ನನಗೆ ಅನ್ನ ಹಾಕಿದ ಜನರಿಗೆ, ನನ್ನೊಟ್ಟಿಗೆ ಬೆಳೆದಂಥ ನನ್ನ ಊರಿನ ಜನರಿಗೆ ಇದು ತಲುಪಬೇಕು. ಅದಕ್ಕೆ ನಾನು ಭಾಳ ಸಾರಿ ಈ ಗಾದೆ ಮಾತುಗಳನ್ನ ತುಂಬ ಚೆನ್ನಾಗಿ ಉಪಯೋಗಿಸ್ಕೊತೀನಿ. ಇಮ್ಯುನಿಟಿ ಬಗ್ಗೆ ಮಾತಾಡೋ ಇನ್ನೊಂದೆರಡು ವಿಚಾರಗಳನ್ನ ಹೇಳೋದಕ್ಕೆ ಮೊದಲು ಇನ್ನೊಂದು ಹೇಳ್ತೀನಿ. ಹಳ್ಳಿ ಕಡೆ ಒಂದು ಎಷ್ಟು ಚೆನ್ನಾಗಿರೋ ಸೊಗಸಾದ ಗಾದೆ ಇದೆ ಅಂದರೆ, ಹಿತ್ತಲ ಗಿಡ ಮದ್ದಲ್ಲ ಅಂತಾರೆ. ನಾನು ನನ್ನೂರಿನಲ್ಲಿ ಹಿತ್ತಲ ಗಿಡದಂತೆ ಬೆಳೆದೋನು. ಇವತ್ತು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, ನಾನು ಹಿತ್ತಲ ಗಿಡ ಅಲ್ಲ, ಸಂಪಿಗೆಯ ಮರ. ಯಾಕ್ರಿ ಡಾಕ್ಟ್ರ್ ಹೆಂಗೆ ಹೇಳ್ತೀರಿ ಅಂದರೆ, ನನ್ನ ಹಳ್ಳಿಯ 150 ಜನರಿಗೆ ನಾನೇ ಆಪ್ರೇಷನ್ ಮಾಡಿದ್ದೀನಿ. ನಾನು ಅವ್ರ ಮುಂದೆ ದನ ಕಾಯ್ಕೊಂಡು ಬೆಳೆದಿದ್ರು ಕೂಡ ನನ್ನ ಹಳ್ಳಿಯವರು ನನ್ನ ಹನುಮಂತರಾಯಪ್ಪನ ಮಗ ಡಾಕ್ಟ್ರು, ಇಂಟರ್ನ್ಯಾಷನಲ್ ಫೇಮಸ್ ಡಾಕ್ಟ್ರ್ ಅಂತ ನನ್ನ ಹತ್ರ ಬಂದು ಎಲ್ಲೋ ಕಾರ್ಪೊರೇಟ್ ಹಾಸ್ಪಿಟ್ಲಿಗೆ ಹೋಗಿ, ಮಣಿಪಾಲ್ ಹಾಸ್ಪಿಟ್ಲಿಗೆ ಹೋಗಿ ಮಾಡಿಸ್ಕೊಳ್ತೀರಾ, ಕೆಂಪೇಗೌಡ ಹಾಸ್ಪಿಟ್ಲಲ್ಲಿ ಬಂದು ನನ್ನ ಹತ್ರ ಆಪ್ರೇಷನ್ ಮಾಡಿಸ್ಕೋತಾರಲ್ಲ, ಅದು ನನ್ನ ಹೆಮ್ಮೆ. ಅದಕ್ಕೆ ನಾನು ಹೇಳಿದ್ದು ನಾನು ಸಂಪಿಗೆಯ ಮರ ಅಂತ. ಅದಕ್ಕೆ ಯಾವತ್ತೂ ಕೂಡ ಜನಸಾಮಾನ್ಯರಿಗೆ ನನ್ನ ವಿದ್ಯೆ ತಲುಪಬೇಕು. ಈಗ ಇಮ್ಯೂನ್ ಸಿಸ್ಟಮ್ ವಾಪಸ್ ಬರ್ತೀನಿ ನೋಡಿ. ನಮ್ಮ ದೇಹದಲ್ಲಿ ಅನೇಕ ಸಿಸ್ಟಮ್ಸ್ ಇದ್ದಾವೆ. ಗ್ಯಾಸ್ಟ್ರೋ ಇಂಟೆಸ್ಟೈನಲ್ ಸಿಸ್ಟಮ್, ನಾನು ಗ್ಯಾಸ್ಟ್ರೋ ಇಂಟೆಸ್ಟೈನಲ್ ಸರ್ಜನ್. ಹೆಂಗೆ ಒಂದು ಜಠರ, ಸಣ್ಣ ಕರುಳು, ದೊಡ್ಡ ಕರುಳು ಹೆಂಗೆ ಕೆಲಸ ಮಾಡುತ್ತೆ, ನಿಮ್ಮ ಡೈಜೆಸ್ಟಿವ್ ಸಿಸ್ಟಮ್ ಹೆಂಗೆ ಕೆಲಸ ಮಾಡುತ್ತೆ, ಅದ್ರ ಬಗ್ಗೆ ಇನ್ನೊಂದು ಎಪಿಸೋಡ್ನ ನಾನು ಮಾತಾಡ್ತೀನಿ. ರೆಸ್ಪಿರೇಟರಿ ಸಿಸ್ಟಮ್ ಹೆಂಗೆ ವರ್ಕ್ ಮಾಡುತ್ತೆ, ಹಾರ್ಟ್ ಹೆಂಗೆ ಮಾಡುತ್ತೆ. ಇವತ್ತು ಇಮ್ಯೂನ್ ಸಿಸ್ಟಮ್ ಬಗ್ಗೆನೇ ಹೇಳೋಕೆ ಹೋದರೆ ನಿಮಗೆ ಕೆಲವು ಪದಗಳು ನಾನು ಇಂಗ್ಲೀಷ್ನಲ್ಲೇ ಹೇಳಬೇಕು. ರೆಟಿಕ್ಯುಲೋ ಎಂಡೋಥೀಲಿಯಲ್ ಸಿಸ್ಟಮ್ ಅಂತೀವಿ. ನೀವು ನೋಡಿ, ದೇವರು ಎಷ್ಟು ಗ್ರೇಟ್ ಸೈಂಟಿಸ್ಟ್. ನಾನು ಯಾವಾಗಲೂ ಹೇಳ್ತೀನಿ, God is the greatest scientist ಅಂತ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ನಿಮ್ಮ ಆಹಾರ ಮತ್ತು ನಿಮ್ಮ ಉಸಿರು ಎರಡೂ ಕೂಡ ಎಂಟ್ರಿ ಆಗೋದು ಬಾಯಿ ಮತ್ತು ಮೂಗಿನಿಂದ. ಆದರೆ ಎರಡು ದ್ವಾರಪಾಲಕರಿದ್ದಾರೆ, ಟಾನ್ಸಿಲ್ ಅಂತೀವಿ ನಾವು. ಟಾನ್ಸಿಲ್ನಾಗ ಎಷ್ಟು ರಿಚ್ ಲಿಂಪ್ಯಾಟಿಕ್ ಸಿಸ್ಟಮ್ ಇದೆ ಅಂದರೆ, ಅದನ್ನು ನಮ್ಮ ಭಾಷೆಯಲ್ಲಿ, ಮೆಡಿಕಲ್ ಭಾಷೆಯಲ್ಲಿ ರೆಟಿಕ್ಯುಲೋ ಎಂಡೋಥೀಲಿಯಲ್ ಸಿಸ್ಟಮ್ ಅಂತೀವಿ ನಾವು. WBCs, ಬಿಳಿ ರಕ್ತ ಕಣಗಳು ನೀವು ಕೇಳಿರಬೇಕು. ಅವು ನಮ್ಮ ಸೋಲ್ಜರ್ಸ್ ಆಫ್ our body. ದೇವರು ಎರಡು ಟಾನ್ಸಿಲ್ ಅಷ್ಟೇ ಅಲ್ಲ, ಇಂಟರ್ನಲ್ ವಾಲ್ಡೇಯಸ್ ರಿಂಗ್ ಅಂತೀವಿ ನಾವು. ಎರಡು ಟಾನ್ಸಿಲ್ಲು, ಪ್ಯಾಲಟೈನ್ ಟಾನ್ಸಿಲ್ಲು ರಿಂಗ್ ಇರುತ್ತೆ. ಅಷ್ಟೇ ಅಲ್ಲ, ನಿಮಗೆ ಕುತ್ತಿಗೆಯಲ್ಲಿ ಅದಗಳ್ಳೆಗಳಿರ್ತವೆ. ಕನ್ನಡದ ಭಾಷೆ ಇದು ಅದಗಳ್ಳೆ, ಲಿಂಫ್ ನೋಡ್ ಅಂತೀವಿ ನಾವು. ದೇವರು ನಮ್ಮ ದೇಹದಲ್ಲಿ 850 ಲಿಂಫ್ ನೋಡ್ಸ್ ಇದ್ದಾವೆ. ಅದರೊಳಗೆ 350ನ್ನ ಕುತ್ತಿಗೆಯಲ್ಲೇ ಇಟ್ಟಿದ್ದಾನೆ ದೇವರು. ಯಾಕಂದ್ರೆ ನಿಮ್ಮ ದೇಹದೊಳಗೆ ಏನು ಹೋಗ್ಬೇಕಾದ್ರೂ ಕೂಡ ಮೂಗು ಬಾಯಿಂದ ಹೋಗಬೇಕು. ಸೊ ಅದಕ್ಕೆ ಕಾನ್ಸಂಟ್ರೇಷನ್ ಇಲ್ಲಿದೆ.
ಇಂಥ ವಿಚಾರಗಳನ್ನ ನಿಮ್ಗೆ ಯಾಕೆ ಹೇಳಕ್ ಹೊರಟಿದ್ದೀನಿ ಅಂದರೆ, ಈ ರೆಟಿಕ್ಯುಲೋ ಎಂಡೋಥೀಲಿಯಲ್ ಸಿಸ್ಟಮ್ ಇದೆಯಲ್ಲ, ಯಾವುದೇ ಒಂದು ಫಾರಿನ್ ಬಾಡಿ ನಮ್ಮ ದೇಹದೊಳಕ್ಕೆ ಹೋದಾಗೆ ಅದನ್ನು ಗುರ್ತಿಡಿಯುತ್ತೆ ಅದು. ಓ, ಇದು ನನ್ನ ದೇಹಕ್ಕೆ ಸೇರಿದ್ದಲ್ಲ, ಇದು ಫಾರಿನ್ ಬಾಡಿ, ಇದನ್ನು ಎದುರಿಸಬೇಕಾದ್ರೆ ಅದಕ್ಕೆ ಆಂಟಿಬಾಡಿನ ತಯಾರು ಮಾಡಬೇಕು. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ನೀವೆಲ್ಲರೂ ಕೂಡ ವ್ಯಾಕ್ಸಿನ್ ಹಾಕ್ಸ್ಕೊಳ್ತಾ ಇದ್ದೀರಿ, ಹಾಕ್ಕೊಂಡಿದ್ದೀರಿ. ಇದನ್ನು ಯಾಕೆ ಹಾಕ್ಕೋಬೇಕು ಅನ್ನೋದನ್ನ ಇನ್ನೊಂದು ಎಪಿಸೋಡ್ನ ಹೇಳ್ತೀನಿ. ಅದಕ್ಕೆ ಇದು ಇಂಟ್ರೊಡಕ್ಷನ್ನು. ಅದ್ರ principal Edward Jenner, the great ಸೈಂಟಿಸ್ಟ್ನ ಇವತ್ತು ನಾವು ನೆನೆಸ್ಕೋಬೇಕು. ಪುಣ್ಯಾತ್ಮ, ಈ ಪ್ರಿನ್ಸಿಪಲ್ ಹಿಡಿದು ಆನ್ ಫಸ್ಟ್ ವ್ಯಾಕ್ಸಿನ್ ತಯಾರು ಮಾಡಿದಂಥ ವಿಜ್ಞಾನಿ. ಅದಕ್ಕೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ಈ ವ್ಯಾಕ್ಸಿನ್ ಒಳಗಿರೋದು ಕೂಡ ಡೆಡ್ ಪ್ಯಾರಸೈಟ್, ಅಂದರೆ ವೈರಸ್ಸು. ನೋಡಿ ನಮ್ಮ ಅದಕ್ಕೆ natural immunity is better than artificial immunity. ಇವತ್ತು ಆರ್ಟಿಫಿಷಿಯಲ್ ಇಮ್ಯುನಿಟಿ ಅಂದರೆ ವ್ಯಾಕ್ಸಿನ್ ಕೊಟ್ಟು ನಾವು ಕ್ರಿಯೇಟ್ ಮಾಡ್ತಿದ್ದೀವಲ್ಲ, ಅದಕ್ಕಿಂತ ಬೆಟರು ನಿಮ್ಮ ನ್ಯಾಚುರಲ್ ಇಮ್ಯುನಿಟಿ. ಅಂದರೆ ನಾನು ಹೇಳಿದ ಹಳೆಯ ಗಾದೆಯ ಮಾತು, ನೀವು ಚಿಕ್ಕ ವಯಸ್ಸಿನಲ್ಲಿ ದಯವಿಟ್ಟು ನನ್ನ ಮಿಸ್ಕೋಟ್ ಮಾಡಬೇಡಿ. ಇವತ್ತು ಯಾರು ನಿಮ್ಮ ಮಕ್ಕಳ ಮಣ್ಣಾಗ ಆಡಕ್ಕೆ ಬಿಡಬೇಡಿ. ಯಾಕೋ Dr. Anjanappa ಹೇಳಿದ್ರು, ನಾವು ಒಂದು ಕಡೆ ನಿಮ್ಗೆ ಹೇಳ್ದ ನಿಮ್ಮ ಮಕ್ಕಳನ್ನ ದಯವಿಟ್ಟು ಮಾಸ್ಕ್ ಹಾಕಿ ಹೊರಗಡೆ ಬಿಡಬೇಡಿ, ಯಾಕಂದರೆ ವೈರಸ್ ಆಲ್ರೆಡಿ ಬಂದ್ಬಿಟ್ಟಿದೆ, 224 ದೇಶಕ್ಕೆ ಸ್ಪ್ರೆಡ್ ಆಗಿದೆ, ಅದನ್ನು ಹೇಳಿದ್ದೀವಿ. ಅದೇ ಟೈಮ್ನಲ್ಲಿ ನಾನು ಬೀದಿ ಮಕ್ಕಳು ಬೆಳ್ಕೊಂಡು ಅದನ್ನು ಮೊದಲಿಂದ ನಿಮ್ಮ ಮಕ್ಕಳನ್ನ ಹಂಗೆ ಬೆಳೆಸಿದ್ರೆ ಇವತ್ತು ಈ ಕೊರೋನಾ ಇಂಥ ಭಯಂಕರ ಕಾಯಿಲೆಯಾಗಿ ನಮ್ಮನ್ನು ಕಾಡ್ತಿರ್ಲಿಲ್ಲ. ಎಷ್ಟು ಸರಳ ಇದೆ ನೋಡಿ ವಿಜ್ಞಾನ. ಮೊದಲೇ ನಾವೆಲ್ಲ ಎಕ್ಸ್ಪೋಸ್ ಆಗಿದ್ರೆ, ನಾನು ಎಕ್ಸ್ಪೋಸ್ ಆಗಿದ್ದೀನಿ ರೀ. ನಾನು ಚಿಕ್ಕ ಹುಡುಗನ ಗೊಬ್ಬರ ಹೊಡೆದಿದ್ದೀನಿ, ನಾನು ಚಿಕ್ಕ ಹುಡುಗನ ಕುಂಟೆ ನೀರು ಕುಡ್ದಿದ್ದೀನಿ, ಕುಂಟೆಯಲ್ಲಿ ಓಡಾಡಿದ್ದೀನಿ. ಇವತ್ತು ನಿಮ್ಗೆ ಅಡ್ವೈಸ್ ಮಾಡಲ್ಲ ನಾನು, ಬಟ್ ನಾನು ಆಗಿರೋದ್ರಿಂದ ಇವತ್ತು ನನ್ನ ರೆಸಿಸ್ಟೆನ್ಸು ಅಷ್ಟೇ ಚೆನ್ನಾಗಿದೆ. ಈ ವಿಚಾರದ ಬಗ್ಗೆ ನಿಮಗೆ ಇಮ್ಯೂನ್ ಸಿಸ್ಟಮ್ ಅಂದರೆ ಇನ್ನೂ 3-4 ಇದಿದ್ದಾವೆ. ಒಂದು ಬೋನ್ ಮ್ಯಾರೋ, ಎರಡನೇದು ನಿಮ್ಮ ಹೊಟ್ಟೆಯಲ್ಲಿ ಸ್ಪ್ಲೀನ್ ಅಂತ ಇರುತ್ತೆ, ಗುಲ್ಮ ಅಂತಾರೆ ಕನ್ನಡದಲ್ಲಿ, ಸ್ಪ್ಲೀನ್ ಇದೆ. ಲಿಂಫ್ ನೋಡ್ಸ್, ನಾನು ಅವಾಗ ಹೇಳ್ದಂಗೆ ಇವಿಷ್ಟು ಕೂಡ ಈ WBCs ತಯಾರು ಮಾಡ್ತಾರೆ. ಈ ಇಮ್ಯೂನ್ ಸಿಸ್ಟಮ್ನ ಕೆಲಸ ಏನಂದರೆ ಅದ್ರ ಗುರ್ತಿಡಿಯೋದು, ಅದಕ್ಕೆ ಆಂಟಿಬಾಡಿ ಅಂದರೆ ಸೋಲ್ಜರ್ಸ್ ರೆಡಿ ಇರ್ತಾರೆ ನಿಮ್ಮ ಭಾಗದೊಳಗೆ, ಮೊದಲೇ ಎಕ್ಸ್ಪೋಸ್ ಆಗಿದೆ. ನೋಡಿ ಎಷ್ಟು ಬ್ಯೂಟಿ ಅಂದರೆ, ಇದುವರೆಗೂ ಕೂಡ ಈ ನಾಲೆಡ್ಜ್ ಎಷ್ಟು ಇಂಪಾರ್ಟೆಂಟ್ ಅಂದರೆ, ಸ್ಮಾಲ್ ಪಾಕ್ಸ್ ಅಂದರೆ ದಡಾರ ಬಂತಲ್ಲ ಚಿಕ್ಕ ವಯಸ್ಸಿನಲ್ಲಿ ಅಮ್ಮ ಅನ್ನೋರು, ನಾವು ಯಾರು ಒಂದ್ಸಾರಿ ಬಂದು ಉಳ್ಕೊಂಡ್ರಲ್ಲ ಜೀವನ ಪರ್ಯಂತ ಆ ವೈರಸ್ ಅವನ್ನ ಅಟ್ಯಾಕ್ ಮಾಡ್ತಿರಲಿಲ್ಲ. ಯಾಕಂದರೆ ಪರ್ಮನೆಂಟ್ ಇಮ್ಯುನಿಟಿ ಅವನಿಗೆ ಬರ್ತಿತ್ತು. ಅದೇ ಬೇಸಿಸ್ ಮೇಲೆ ಆಗಿನ ಕಾಲದ ಎಡ್ವರ್ಡ್ ಜೆನ್ನರು ನಮಗೆಲ್ಲ ಅಮ್ಮ ಹಾಕಕ್ಕೆ ಕಂಡಿಡಿದ್ರು. ಒಂದ್ಸಾರಿ ಹಾಕ್ಕೊಂಡ್ರೆ ಅದು permanent immunity. Unfortunately same principle corona ಒಳಗೆ ಅಪ್ಲೈ ಆಗಲ್ಲ. ಅದು ಯಾಕೆ ಅಂತ ನಾನು ಇನ್ನೊಂದು ಎಪಿಸೋಡ್ನಾಗ ಹೇಳ್ತೀನಿ. ತುಂಬ ವಿಚಾರಗಳನ್ನ ನಿಮಗೆ ಒಂದೇ ಸಾರಿ ಹೇಳಿದರೆ ಕನ್ಫ್ಯೂಸ್ ಆಗುತ್ತೆ. ಇವತ್ತು ಇಮ್ಯೂನ್ ಸಿಸ್ಟಮ್ನ ಕೆಲಸ ಇಷ್ಟು, ಅದು ಆಂಟಿಬಾಡೀಸನ್ನು ತಯಾರು ಮಾಡುತ್ತೆ. ಈಗ ನಿಮಗೆ ನಾನು ಹೇಳಬೇಕಾಗಿರೋದು, ಈ ಇಮ್ಯೂನ್ ಸಿಸ್ಟಮ್ನ ಹೆಂಗೆ ಡಾಕ್ಟ್ರೇ ಡೆವಲಪ್ ಮಾಡ್ಕೊಳ್ಳೋದು? ಜಿಮ್ಗೆ ಹೋಗ್ಬೇಕಾ, ಕಷಾಯ ಕುಡಿಬೇಕಾ, ಅನೇಕ ಮಾರ್ಕೆಟೆಡ್ ಬೋಗಸ್ ಡ್ರಿಂಕ್ಸ್ ಎಲ್ಲ ಇಲ್ಲ, ನಿಜವಾಗ್ಲೂ ಇಲ್ಲ. ಅದಕ್ಕೆ ದೊಡ್ಡೋರು ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂದರೆ, ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ, ವಿದ್ಯೆ ಉಳ್ಳವನಿಗೆ ಭಯವಿಲ್ಲ. ಇದನ್ನು ನಾನು ಭಾಳ ಚೆನ್ನಾಗಿ ಹೇಳ್ತೀನಿ ಯಾವಾಗಲೂ ಕೂಡ. ಈ ಲಾಸ್ಟ್ ಸೆಂಟೆನ್ಸ್ ಆ್ಯಕ್ಚುಲಿ ಅದು ಇರಲಿಲ್ಲ ಗಾದೆಯೊಳಗೆ. ನಾನು ಯಾವುದೋ ಒಂದು ಕಾಲೇಜಿನಲ್ಲಿ ಮಕ್ಕಳಲ್ಲಿ ಟಾಕ್ ಕೊಡುವಾಗೆ ಒಬ್ಬ ಹಿರಿಯ ಪ್ರಿನ್ಸಿಪಾಲ್ ಹೇಳಿದ್ರು, ಡಾಕ್ಟ್ರೇ ನೀವು ಪೋಡಿಯಂ ಇಲ್ದಿರೆ ಮಾತಾಡ್ತಿದ್ದೀರಿ, ಪೋಡಿಯಂ ಯಾರು ಕಂಡಿಡ್ದ ಅಂದರೆ ಫಸ್ಟ್ ಟೈಮು ಸ್ಟೇಜ್ ಮೇಲೆ ಮಾತಾಡೋದು ಕಾಲು ನಡುಗುತ್ತೆ, ಅದು ಯಾರಿಗೂ ಕಾಣಬಾರ್ದು ಅಂತ ಯಾರೋ ಪುಣ್ಯಾತ್ಮ ಪೋಡಿಯಂ ಕಂಡಿಡ್ದ, ನೀವು ಪೋಡಿಯಂ ಬಿಟ್ಟು ಈಚೆಗೆ ಬಂದು ಮಾತಾಡ್ತಿದ್ದೀರಾ ಅಂದರೆ ನಿಮ್ಮ ಕಾಲು ನಡಗಲ್ಲ, ಯಾಕಂದ್ರೆ ನಿಮಗೆ ವಿದ್ಯೆಯ ಬಲ ಇದೆ, ಅದನ್ನು ಮಕ್ಕಳಿಗೆ ಹೇಳಿ ಅಂತ ಹೇಳ್ಕೊಟ್ರು. ಅವತ್ತಿನಿಂದ ನಾನು ಈ ಪದನ ಯೂಸ್ ಮಾಡ್ತೀನಿ, ವಿದ್ಯೆ ಉಳ್ಳವನಿಗೆ ಭಯವಿಲ್ಲ. ದಯವಿಟ್ಟು ನಾಲೆಡ್ಜ್ is power. ಅದಕ್ಕೆ ನಾನು ಮೆಡಿಕಲ್ ಕಾಲೇಜಿನ ಪಾಠ ಮಾಡೋವಾಗೆ ಎಷ್ಟು ಚೆನ್ನಾಗಿ ಈ ವಿಚಾರಗಳನ್ನ ಹೇಳ್ತೀನಿ ಅಂದರೆ, ನಾನು ಮಾತಾಡ್ತಾ ಮಾತಾಡ್ತಾ ಇದು ಟಾಕ್ ಅಲ್ಲ, ಇದೊಂಥರ ಹರಿಕತೆ ಇದ್ದಂಗೆ ನಾನು ಭಾಳ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಮಧ್ಯೆ ಮಧ್ಯೆ ಉಪಕಥೆಗಳನ್ನ ಹೇಳ್ತಾ ಇರ್ತೀನಿ. ಇದಕ್ಕೆ ಒಂದು ಪೂರಕವಾಗಿ ಇನ್ನೊಂದು ಮಾತು ಹೇಳ್ತೀನಿ. ಸರ್ ವಿಲಿಯಂ ಆಸ್ಲರ್ ಅಂತ ಗ್ರೇಟ್ ಟೀಚರ್ ಹೆಂಗೆ ಹೇಳಿದ್ದ ಅಂದರೆ, eyes cannot see what the mind does not know. ಎಷ್ಟು ಬ್ಯೂಟಿಫುಲ್ ಸ್ಟೇಟ್ಮೆಂಟ್ ರೀ. ನಾನು ಒಬ್ಬ ಮೆಡಿಕಲ್ ಸ್ಟೂಡೆಂಟ್ ಹೇಳ್ತೀನಿ, ನೋಡು ಮರಿ, ನೀನು ಎದುರುಗಡೆ ಇರೋ ಪೇಷಂಟು ಕುತ್ತಿಗೆ ಒಳಗೊಂದು ಗಡ್ಡೆ ಇದ್ದರೆ ನಾನು ಏನು ಅದರೊಳಗೆ ನೋಡಬಲ್ಲೆ, ಅದನ್ನು ನೀನು ನೋಡೋಕ್ಕಾಗಲ್ಲ, ಯಾಕಂದರೆ ನನ್ನ ನಾಲೆಡ್ಜ್ ಇದೆ. ಈಗ ಸುಮ್ಮನೆ ಒಂದು ಗಡ್ಡೆ ಕಾಣ್ಬೋದು, ನನಗೆ ಗಡ್ಡೆಯೊಳಗೆ ಅನೇಕ ವಿಚಾರ, ಯಾಕಂದ್ರೆ ನನ್ನ ನಾಲೆಡ್ಜ್ ಇದೆ. ಅದು TB lymph ನೋಡ, ಲಿಂಫೋಮಾ ಲಿಂಫ್ ನೋಡ ಅನ್ನೋದನ್ನು ನನ್ನ ಕಣ್ಣು ಕಂಡುಹಿಡಿಯುತ್ತೆ, ಯಾಕಂದರೆ ನನ್ನ ನಾಲೆಡ್ಜ್ ಇದೆ, ಅದ್ರ ಇಂಪಾರ್ಟೆನ್ಸು. ಮತ್ತು ಇಮ್ಯೂನ್ ಸಿಸ್ಟಮ್ಗೆ ವಾಪಸ್ ಬರ್ತೀನಿ. ಇದನ್ನು ಡೆವಲಪ್ ಮಾಡಬೇಕಾದ್ರೆ ದಯವಿಟ್ಟು ನಿಮಗೆ ಅದರ ಐಡಿಯಾ ಇದ್ದರೆ, ಅದಕ್ಕೆ ಆವಾಗಲೇ ಸೊಗಸಾಗಿ ಹೇಳಿದೆ, ದೇವ್ರು ಯಾಕೆ ಸೀಸನಲ್ ಫ್ರೂಟ್ಸ್ ಮಾಡಿದ್ದಾನೆ ಅಂದರೆ ಒಂದೊಂದು ಸೀಸನ್ಗೆ ಒಂದು ಫ್ರೂಟ್ನ ಮಹತ್ವ ಇದೆ. ಹಲಸಿನ ನೋಡಿ, ಇವತ್ತು ಸೀಬೆ ಹಣ್ಣು, ಚೇಪೆ ಹಣ್ಣು ಅಂತಾರೆ ನಮ್ಮ ಕಡೆ. ಅನ್ಫಾರ್ಚುನೇಟ್ಲಿ ನಾನು ಚಿಕ್ಕ ಹುಡುಗ ಇದ್ದಾಗೆ ಚೇಪೆ ಹಣ್ಣನ್ನ ಪುಕ್ಕಟೆ ಕೊಟ್ಟರು ತಿಂತಾ ಇರಲಿಲ್ಲ, ಯಾಕಂದರೆ ಗೊಣ್ಣೆ ಸುರಿಯುತ್ತೆ ಅನ್ನೋರು. ನಾನು ಇವತ್ತು ಎಷ್ಟು ಕಡೆ ಅದ್ರ ಬಗ್ಗೆ ಮಾತನಾಡಿದ್ದೀನಿ ಅಂದರೆ ಹೆಮ್ಮೆಯಿಂದ ಇವತ್ತು ಒಂದು ಚೇಪೆ ಹಣ್ಣು, ನಾನು ಎಲ್ಲೋ ಒಬ್ಬ ರೈತನ ಜೊತೆಯಲ್ಲಿ ಮಾತನಾಡುವಾಗ ಅವ್ನು ಹೇಳ್ದ, ಡಾಕ್ಟ್ರೇ an apple a day keeps a doctor away ಅಂತ ನಾನು ಎಲ್ಲೋ TV ಒಳಗೆ ನೋಡಿದ್ದೆ ಡಾಕ್ಟ್ರೆ, ಅದಕ್ಕೆ ನನ್ನ ಮಕ್ಕಳಿಗೆ ಆ್ಯಪಲ್ ಕೊಂಡು ಕೊಡ್ತಿದ್ದೀನಿ ಡಾಕ್ಟ್ರೇ ಅಂದ. ನಾನು ಹೇಳಿದೆ, ಕೆಂಪಣ್ಣ ನಮ್ಮ ಊರಿಗೆ ಬರ್ತೀನಿ, ಕರಗದ ಟೈಮ್ನಾಗ ಒಂದು ವೇದಿಕೆ ಇರುತ್ತೆ, ಅವತ್ತು ಹೇಳ್ತೀನಿ, one apple a day keeps a doctor away ಅಂತ ನೀನು ಹೇಳ್ದಲ್ಲ, ಎ ಚೇಪೆ ಹಣ್ಣು a day can keep 6 doctors away. ಒಂದು ಚೇಪೆ ಹಣ್ಣು, ನಾವು ಸೌತ್ ಇಂಡಿಯಾ ಒಳಗೆ ಬೆಳೆಯುವಂಥ ಹಣ್ಣು, ಕಾಶ್ಮೀರದಲ್ಲಿ ಬೆಳೆಯುವಂಥ ಆ್ಯಪಲ್ಗೆ 6 ಆ್ಯಪಲ್ಗೆ ಒಂದು ಸೇಪೆ ಹಣ್ಣು ಸಮ ಅಂತ ನಾನು ಹೇಳಿದ ಮಾತು ಇವತ್ತು ರೈತರು ಎಷ್ಟು ಖುಷಿಯಿಂದ ಹೇಳ್ತಾರೆ, ಡಾಕ್ಟ್ರೇ ನನ್ನ ಹಣ್ಣಿಗೆ ಬೆಲೆ ತಂದುಕೊಟ್ರಿ, ಇವತ್ತು 80 ರೂಪಾಯಿ ಕೆಜಿ ರೀ ಸೀಪೆ ಹಣ್ಣು. ಒಬ್ಬ ವೈದ್ಯನ ಬಾಯಿಂದ ಬಂದ ವರ್ಡು ಶಂಖದಿಂದ ತೀರ್ಥ ಬಂದಂಗೆ. ನನ್ನ ಮಾತಿಗೆ ಅಷ್ಟು ಗೌರವ. ಇವತ್ತು ಸೀಬೆ ಹಣ್ಣು ನೀವು ಬೆಂಗಳೂರಿನಾಗ ಕೊಂಡೋಗ್ಬೇಕು ಅಂದರೆ 120 ರೂಪಾಯಿ ಕೆಜಿ ಇದೆ. ಅದರ ಮಹತ್ವ ನಾನು ತಿಳಿಸ್ಕೊಟ್ಟಿದ್ದೀನಿ. ಯಾಕಂದರೆ ಆ ಬೀಜ ಹೊಟ್ಟೆ ಕೆಡಿಸುತ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಮತ್ತೊಂದು ಎಪಿಸೋಡ್ನಾಗ ಹೇಳ್ತೀನಿ. ಇವತ್ತು ಇಷ್ಟು ಸಾಕು ಅನಿಸುತ್ತೆ ನನಗೆ. ಇಮ್ಯೂನ್ ಸಿಸ್ಟಮ್ ಅಂದರೆ ನಿಮ್ಮ ದೇಹದಲ್ಲಿ ಹೊರಗಡೆಯಿಂದ ಬರುವಂಥ ಈ ಕಾಯಿಲೆಯ ಎಲಿಮೆಂಟ್ಸ್ ಅವೆಲ್ಲ ಫಾರಿನ್ ಬಾಡೀಸ್, ಈವನ್ ಅಲರ್ಜಿ. ನಿಮ್ಗೆ ಆಶ್ಚರ್ಯ ಆಗುತ್ತೆ, ನಿಮಗೆ ಈ ಸೀಂತಿರಲ್ಲ, ಗೊಣ್ಣೆ ಸುರಿಯುತ್ತಲ್ಲ, ಅದ್ರ ಹಿಂದೆ ಇರೋ ಸೈನ್ಸ್ ನಿಮ್ಗೆ ಹೇಳಿದ್ರೆ ಆಶ್ಚರ್ಯ ಆಗ್ಬಿಡುತ್ತೆ. ನೋಡಿ, ಪೋಲೆನ್ಸ್ ಅಂತೀವಿ ನಾವು, ಕಾಂಗ್ರೆಸ್ ಗಿಡದ ಇದಿರಬೇಕು, ರಾಗಿ ಕಾಲದಲ್ಲಿ ಆ ಪೋಲೆನ್ಸ್ ಇರ್ತಾವಲ್ಲ, ನೀವು ಮೂಗ್ನೊಳಗೆ ಬಂದು ಕೂತ್ಕೊಂಡ್ರೆ ಮೂಗ್ನೊಳಗೆ ಯಾಕೆ ಗೊಣ್ಣೆ ಸುರಿಯುತ್ತೆ ಅಂದರೆ ಅದನ್ನು ಮ್ಯೂಕಸ್ ಅಂತೀವಿ ನಾವು. ಎಷ್ಟು ಬ್ಯೂಟಿಫುಲ್ ರಿಯಾಕ್ಷನ್ ಆಗುತ್ತೆ ಅಂತ. ಅದನ್ನು ಹೊರಗಡೆ ಹಾಕಬೇಕಾದ್ರೆ WBCs ಬರ್ತವೆ, ಸ್ಟಿಮ್ಯುಲೇಟ್ ಮಾಡ್ತವೆ. ಗೊಣ್ಣೆ ಯಾಕೆ ಸುರಿಸುತ್ತೆ ಅಂದರೆ ನಿಮ್ಮ ಪೋಲೆನ್ ಈಚೆ ಗರ್ಕೊಂಬರ್ಬೇಕು, ಅಥವಾ ನೀವು ಸೀನ್ ಬೇಕು, ನೀವು ಕರ್ಚೀಫ್ನ ಹೊರ್ಕೋಬೇಕು, ಅದು ಒಳಕ್ಕೆ ಹೋಗಬಾರ್ದು. ಎಷ್ಟು ಚೆನ್ನಾಗಿದೆ ರೀ ವಿಜ್ಞಾನ. ದೇವರು ಮೂಗ್ನೊಳಗೆ ಕೂದಲುಗಳು ಕೊಟ್ಟಿದ್ದಾನೆ, ಎಷ್ಟು ಚೆನ್ನಾಗಿ ಫಿಲ್ಟರ್ ಮಾಡುತ್ತೆ ಅಂತ. ದೇವರು ನಿಮ್ಮ ಮೂಳೆ ಒಳಗೆ ಸೈನಸ್ ಕೊಟ್ಟಿದ್ದಾನೆ, ಹೊರಗಡೆ ಇರೋ ಏರ್ನ ಎಷ್ಟು ಚೆನ್ನಾಗಿ ದೇವರು ನ್ಯಾಚುರಲ್ AC ಇಟ್ಟಿದ್ದಾನೆ ಇಲ್ಲಿ, ಏರ್ ಕಂಡೀಷನ್. ಇವೆಲ್ಲ ವಿಜ್ಞಾನದಲ್ಲಿ. ನಾನು ಯಾಕೆ ಇಷ್ಟು ವಿವರವಾಗಿ ಮಾತಾಡ್ತೀನಿ ಅಂದರೆ, ನಾನೊಬ್ಬ ವೈದ್ಯ ಆಗಬೇಕಾದ್ರೆ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಬಳ್ಳಾರಿ ಒಳಗೆ 45 ಡಿಗ್ರಿ ಟೆಂಪ್ರೇಚರ್ ಇದ್ರೂ ಕೂಡ ಪ್ರತಿದಿನ 3 ಅವರು ಡೆಡ್ ಬಾಡಿನ ಡಿಸೆಕ್ಟ್ ಮಾಡಿದ್ದೀನಿ ನಾನು 1.5 ವರ್ಷ ಫಸ್ಟ್ MB ಒಳಗೆ. ಅದಕ್ಕೆ ನೀವು ನಾ ಡೆಡ್ ಬಾಡಿನ ಕಂಡಾಗೆಲ್ಲ ನನ್ನ ದೇವರು ಅಂತ ಕೈ ಮುಗಿತೀನಿ ನಾನು. ಇವತ್ತು ನೋಡಿ ವಿಜ್ಞಾನ ಎಷ್ಟು ಸರಳ ಇದೆ ಅಂತ. ಅದಕ್ಕೆ ನನಗೆ ಇನ್ನೊಂದು ಖುಷಿಯ ಸಂಗತಿ, ನಾನು ಇಮ್ಯುನಿಟಿ ಮುಗಿಸೋದಕ್ಕೆ ಮೊದಲು ಹೇಳ್ತೀನಿ. ಗದಗ್ನಲ್ಲಿ ನಾವೊಂದು IMA meeting ಮಾಡಿದಾಗೆ ಅಲ್ಲಿನ ಒಬ್ಬ ಹಿರಿಯ ಡಾಕ್ಟ್ರು, ಡಾಕ್ಟರ್ ಕರೂರ್ ಅಂತ, is A surgeon. ಅವತ್ತು ಅವರ ಸ್ನೇಹಿತರನ್ನೆಲ್ಲ ಕರ್ಕೊಂಬಂದು ಪ್ಲೆಡ್ಜ್ ಮಾಡ್ತಾರೆ, ನನ್ನ ದೇಹವನ್ನು ಮೆಡಿಕಲ್ ಕಾಲೇಜಿಗೆ ದಾನ ಮಾಡ್ತೀನಿ ಅಂತ. ಅದ್ರ ಹಿಂದೆ ಇಂಥ ಒಳ್ಳೆಯ ಇಂಟೆನ್ಷನ್ ಇದೆ ಅಂತ. ನೋಡಿ, ಒಂದು ದೇಹ, ಆ ಒಂದು ನೀವು ಮಣ್ಣಲ್ಲಿ ಮುಚ್ಚಿಬಿಡ್ತೀರಿ, ಬೆಂಕಿಯಲ್ಲಿ ಸುಡ್ತೀರಿ, ಅದನ್ನೇ ಮೆಡಿಕಲ್ ಕಾಲೇಜಿಗೆ ಕೊಟ್ಟರೆ ನನ್ನಂಥ ಮಕ್ಕಳು ಅದನ್ನು ಡಿಸೆಕ್ಟ್ ಮಾಡಿ ನರ್ವ್ ಎಲ್ಲಿದೆ, ವೇಯ್ನ್ ಎಲ್ಲಿದೆ ಕಲ್ತ್ಕೊಂಡು ಆ ವಿದ್ಯೆಯನ್ನು ನಿಮ್ಮ ಜೀವನಕ್ಕೆ, ನನ್ನ ಸಮಾಜಕ್ಕೆ ಕೊಡ್ತೀನಿ. ಇದು ಎಷ್ಟೆಲ್ಲ ಇಂಪಾರ್ಟೆಂಟು. ಸೊ ಇವತ್ತಿನ ಮೇಯ್ನ್ ಪ್ರಿನ್ಸಿಪಲ್ದು ನಂದು ಇಮ್ಯೂನ್ ಸಿಸ್ಟಮ್ಮು. ದಯವಿಟ್ಟು ನಿಮ್ಮ ಇಮ್ಯೂನ್ ಸಿಸ್ಟಮ್ನ ನೀವು ಚೆನ್ನಾಗಿಟ್ಕೋಬೇಕು ಅಂದರೆ ಒಳ್ಳೆಯ ಆಹಾರವನ್ನು ಸೇವಿಸಿ. ಕೆಲವನ್ನ ಬೇಡ ಅಂತ ಹೇಳ್ತೀವಿ, ಅದ್ರಾಗ ಒಂದು ಆಲ್ಕೋಹಾಲು, ಒಂದು ಸ್ಮೋಕಿಂಗು, ಈ ದುರಭ್ಯಾಸಗಳನ್ನು ಬಿಡಿ, ಒಳ್ಳೆಯ ಅಭ್ಯಾಸಗಳನ್ನು ಮಾಡ್ಕೊಳ್ಳಿ. ಇದರಿಂದ ನಿಮ್ಗೆ ಒಳ್ಳೆಯದಾಗುತ್ತೆ. ನಿಮ್ಮ ಇಮ್ಯೂನ್ ಸಿಸ್ಟಮ್, ಇವತ್ತು ನಾನು ಕೊರೋನಾ ಬ್ಯಾಕ್ಗ್ರೌಂಡಲ್ಲಿ ಇಮ್ಯೂನ್ ಸಿಸ್ಟಮ್ ಬಗ್ಗೆ ಹೇಳಿದ್ನಲ್ಲ, ಇದು ನಿಮ್ಮ ಜೀವನ ಪರ್ಯಂತ. ಇವತ್ತು ಕೊರೋನಾ ಬಂತು, 3ನೇ ಅಲೆ ಆಯಿತು, 4ನೇ ಅಲೆ ಆಯಿತು, ಅದು ಹೊರಟೋಗುತ್ತೆ, ಭಾಳ ಅಲೆಗಳು ಇರೋದಿಲ್ಲ. ಇದಂತೂ ಸತ್ಯ. ಯಾಕಂದ್ರೆ ನಾನು ಡಾಕ್ಟ್ರಾಗಿ 40 ವರ್ಷ ಆಯಿತು, ಇದೇ ಫಸ್ಟ್ ಪ್ಯಾಂಡೆಮಿಕ್ ಡಿಸೀಸ್ ನಾನು ನೋಡಿರೋದು. ಇದಕ್ಕೆ ಹಿಂದೆ ಬಂದಂಥ 1959ನಲ್ಲಿ ಬಂದಂಥ ಸ್ಪ್ಯಾನಿಷ್ ಫ್ಲೂನೇ ಲಾಸ್ಟ್ ಪ್ಯಾಂಡೆಮಿಕ್ಕು. ಈ ಪ್ಯಾಂಡೆಮಿಕ್ ಹೊರಟೋಗುತ್ತೆ, ಮುಂದೆ ಯಾವ ಪ್ಯಾಂಡೆಮಿಕ್ ಬರುತ್ತೋ ನಮಗೆ ಗೊತ್ತಿಲ್ಲ. ಆದುದರಿಂದ ಇವತ್ತಿನಿಂದ ನನ್ನ ಮಾತು ಕೇಳಿದ ಮೇಲೆ ನಿಮ್ಮ ಇಮ್ಯೂನ್ ಸಿಸ್ಟಮ್ನ ಚೆನ್ನಾಗಿಟ್ಕೊಳ್ಳಿ ಅಂತ ಹೇಳಿ, ನಿಮ್ಮೆಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ಹೇಳಿ ನಾನು ಇವತ್ತಿನ ಈ ಎಪಿಸೋಡ್ ಮುಗಿಸ್ತೇನೆ. Thank you very much. ನಿಮ್ಗೇನಾದರೂ ಸಂದೇಹ, ಅದ್ರ ಬಗ್ಗೆ ಡೌಟ್ ಇದ್ದರೆ, ಕ್ಲಾರಿಫಿಕೇಷನ್ ಬೇಕಿದ್ದರೆ ದಯವಿಟ್ಟು ಯಾವ ಬೇಕಾದ್ರೂ ನನ್ನ ಕಾಂಟ್ಯಾಕ್ಟ್ ಮಾಡಿ. ನನಗೆ ತುಂಬ ಹೆಮ್ಮೆ ಅನ್ನಿಸ್ತದೆ. Thank you very much.